ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಿ ಎಲ್ಲರೂ? ನಾನಂತೂ ಚೆನ್ನಾಗಿದ್ದೀನಿ ಗಾಯ್ಸ್. ನಿನ್ನೆ ವಿಡಿಯೋದಲ್ಲಿ ಕೋರೆನ ತೋರಿಸಿದ್ದೆ. ಇವತ್ತು ಇನ್ನೊಂದು ಜಾಗ, ಅಲ್ಲೇ ಇನ್ನೊಂದು ಜಾಗನ ತೋರಿಸೋಣ ಅಂತ. ಆದರೆ ಅದಕ್ಕಿಂತ ಮುಂಚೆ ನಾನು ಇವಾಗ ಮನೇಲಿದ್ದೀನಿ, ಇನ್ನೂ ಹೋಗ್ಬೇಕು ಅಲ್ಲಿಗೆ. ನಿನ್ನೆ ಶುಂಠಿ ನೆಟ್ಟಿದ್ದೆ, ಅದು ಶುಂಠಿ ಇದೆಯಾ ಇಲ್ವಾ ಅಂತ ನೋಡ್ಕೊಬರೋಣ ಬನ್ನಿ. ಯಾಕೆ ನೋಡ್ಕೊಬರ್ಬೇಕಂದ್ರೆ ಇಲ್ಲಿ ಮುಳ್ಳಂದಿ ಇದ್ದಾವೆ, ಸುಮಾರು ಮುಳ್ಳಂದಿ, ಒಂದು 2-3 ಮುಳ್ಳಂದಿಗಳು ಬರ್ತವೆ. ಅದು ಎಲ್ಲ ಕಿತ್ಕೊಂಡು ತಿನ್ಕೊಂಡು ಹೋಗಿರ್ತವೆ. ಅದಕ್ಕೆ ಇದೆಯಾ ಇಲ್ವಾ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದು. ಏನಾಗಿಲ್ಲ, ಇದೆ ನೋಡಿ, ಅಲ್ಲೇ ನೆಟ್ಟಿದ್ದು ಅದೇ ಜಾಗ, ಏನಾಗಿಲ್ಲ. ಬನ್ನಿ ಇವಾಗ ಹೋಗೋಣ. ಗಾಯ್ಸ್, ನಿನ್ನೆ ಬೇರೆ ಜೋರು ಮಳೆ ಬಂತು. ಫುಲ್ಲು ಜೋರಂದರೆ ಜೋರು ಬಂದಿದೆ, ಸುಮಾರು ಜೋರು ಬಂದಿದೆ. ಇಲ್ಲಿ ನಾನು ನಿನ್ನೆ ತೋರಿಸಿದ್ನಲ್ಲ ರೋಡು ಮಾಡಿದ್ದಾರೆ ಅಂತ, ಅಲ್ಲಿ ನಿನ್ನೆ ಮತ್ತೆ ಜಲ್ಲಿ ಹಾಕಿ ಅದ್ರ ಮೇಲೆ ಮತ್ತೆ ಮಣ್ಣು ಹಾಕಿದರು. ಅದೇನಾಗಿಲ್ಲ ಪುಣ್ಯಕ್ಕೆ, ಕರೆಕ್ಟಾಗಿ ಸೆಟ್ ಆಗ್ಬೋದು. ಇವತ್ತು ಬಿಸಿಲು ಬಂದರೆ ಸೆಟ್ ಆಗುತ್ತೆ ನೋಡಿ. ಆದರೂ ಬಿಸಿಲಿಲ್ಲ ಇವತ್ತು, ಮೋಡನೇ ಇದೆ ಫುಲ್ಲು, ಸೆಟ್ ಆಗುತ್ತೆ ನೋಡಿ. ನೋಡಿ, ನಿನ್ನೆ ಜಲ್ಲಿ ಮತ್ತು ಇದು ಮಣ್ಣು ತಂದು ಹಾಕಿರೋದು. ಗಾಯ್ಸ್, ಇವಾಗ ಹೊರಟ್ವಿ ಅಜ್ಜಿ ಗುಡ್ಡಕ್ಕೆ. ಗಾಯ್ಸ್, ಇದು ಹಳೆ ವಿಡಿಯೋದಲ್ಲಿ ತೋರಿಸಿದ್ನಲ್ಲ ಅದೇ ಜಾಗ. ಇದು ಕೋರೆ ಈ ಕಡೆ. ನಾವು ಇವಾಗ ಹೋಗ್ತಾ ಇರೋದು ಇಲ್ಲಿ ಗುಡ್ಡ ಅಂದರೆ ಅಷ್ಟೇನು ಗುಡ್ಡ ಅಲ್ಲ, ಆದರೆ ಹೈಟಲ್ಲಿದೆ ತುಂಬ, ಅದಕ್ಕೆ ಅಜ್ಜಿ ಗುಡ್ಡ ಅಂತ ಹೇಳ್ತಾರೆ. ಅದು ಹೆಸರು ಬರೋಕ್ಕೆ ಏನು ಕಾರಣ ಅಂತ ನಂಗೆ ಗೊತ್ತಿಲ್ಲ, ಅದು ಹಳೆ ಕಥೆಯಲ್ಲಿರ್ಬೋದು. ಇವಾಗ ಅಲ್ಲಿ ಹೋಗ್ತಾ ಇದ್ದೀವಿ ನೋಡಿ, ಇಲ್ಲ ಹತ್ಕೊಂಡು ಹೋಗ್ಬೇಕು. ಬನ್ನಿ ಹೋಗೋಣ. ಇದೆಲ್ಲ ತೋಟ ನೋಡಿ. ಬನ್ನಿ ಗೈಸ್ ಹೋಗೋಣ. ಗಾಯ್ಸ್ ನೋಡಿ, ನಾವು ಈ ಹೈಟಲ್ಲಿದ್ದೀವಿ ನೋಡಿ, ಈ ಹೈಟಲ್ಲಿದ್ದೀವಿ. ಅಲ್ಲಿ ನೋಡಿ ಇಷ್ಟು ಹೊಂಡ ಇದೆ, ಅಲ್ಲಿಂದ ಹತ್ಕೊಬಂದ್ವಿ ಈಗ. ಬನ್ನಿ ಹೋಗ್ತಾ ಇದ್ದೀವಿ, ಹೋಗೋಣ. ಇಲ್ಲಿಂದ ಸ್ಟಾರ್ಟ್ ಅಲ್ಲ ಗುಡ್ಡ, ಅದು ಮೇಲ್ಗಡೆ ರೋಡ್ ಇದೆ, ಇದೆಲ್ಲ ತೋಟ. ಬನ್ನಿ ಅಲ್ಲಿ ಮೇಲೆ ಹೋಗಿ ಅಲ್ಲಿ ತೋರಿಸ್ತೀನಿ. ಇಲ್ಲೆಲ್ಲ ಸುತ್ತಮುತ್ತ ತೋಟ ಇದೆ. ಮತ್ತು ಆವಾಗ ಕಾಟಿ ಎಲ್ಲ ಇರ್ತಿತ್ತಂತೆ ಇಲ್ಲಿ, ಇವಾಗ ಗೊತ್ತಿಲ್ಲ, ಇವಾಗ ತೋಟ ಎಲ್ಲ ಆಗಿದೆಯಲ್ವ, ಇರಲಿಕ್ಕಿಲ್ಲ ಕಾಟಿ. ನೋಡೋಣ ಬನ್ನಿ ಗಾಯ್ಸ್. ಇದು ನೋಡಿ ರೋಡ್, ಇಲ್ಲಿ ತೋಟ ಇದೆ, ಅದಕ್ಕೆ ಇಲ್ಲಿ ರೋಡ್ ಮಾಡಿದ್ದಾರೆ. ಇನ್ನು ಮೇಲೆ ಹೋಗ್ಬೇಕು ಗುಡ್ಡಕ್ಕೆ. ಗಾಯ್ಸ್, ಇಲ್ಲೊಂದು ಗೇಟ್ ಇದೆ ನೋಡಿ, ಗೇಟ್ ದಾಟ್ಕೊಂಡು ಹೋಗ್ಬೇಕು. ಯಾಕಂದರೆ ಇಲ್ಲಿ ತೋಟ ಉಂಟಲ್ಲ, ಅದಕ್ಕೆ ಗೇಟ್ ಮಾಡಿದ್ದಾರೆ ನೋಡಿ. ಬನ್ನಿ ಗೇಟ್ ದಾಟ್ಕೊಂಡು ಹೋಗೋಣ.
ಗಾಯ್ಸ್ ನೋಡಿ, ಇಲ್ಲಿ ಬಂದ್ವಿ. ಇಲ್ಲಿಂದ ಸ್ಟಾರ್ಟ್ ಗುಡ್ಡ. ನೋಡಿ, ಇಲ್ಲಿಂದ ಹೋಗಬೇಕು. ಬರ್ತಾ ಈ ಕಡೆಯಿಂದ ಬರೋಣ. ಇದು ತೋಟಕ್ಕೆ ಹೋಗೋ ದಾರಿ ಇದು. ಅಲ್ಲಿ ತೋಟ ಎಲ್ಲ ಮಾಡಿದ್ದಾರೆ. ಬನ್ನಿ, ಈಗ ಹೋಗೋಣ. ನೋಡಿ, ಇಲ್ಲಿಂದ ಸ್ಟಾರ್ಟ್.
ಮುಂದೆ
ಇಲ್ಲೆಲ್ಲ ಅವಾಗ ಕಾಟಿ ಇತ್ತಂತೆ. ನೋಡೋಣ ಬನ್ನಿ.
ಮತ್ತೆ ಅಂಜಲಿ.
ಗಾಯ್ಸ್, ಇಲ್ಲೊಂದು ಕೋರೆ ಇದೆ ನೋಡಿ. ನೋಡಿ, ಅಲ್ಲಿ ನೀರಿತ್ತಿದೆ. ಅದು ಇವಾಗ ಮಾತ್ರ, ಮಧ್ಯ ಬೇಸಿಗೆಲೆಲ್ಲ ನೀರಿರಲ್ಲ ಅದರಲ್ಲಿ. ಅವಾಗ ಈ ಕೋರೆಲೆಲ್ಲ ಕೆಲಸ ಮಾಡಿದ್ದಾರೆ. ನೋಡಿ, ಬನ್ನಿ ಇನ್ನು ಮುಂದೆ ಹೋಗೋಣ. ಇದು ನೋಡಿ, ಫುಲ್ ಕಲ್ಲು. ಆ ಕಡೆ ನೋಡಿ ಹೆಂಗೆ ಕಾಣಿಸುತ್ತೆ. ನಿನ್ನೆ ತೋರಿಸಿದ್ದೀನಲ್ವ, ಅದೇ ಥರ. ಇಲ್ಲಿ ಹಿರೇಬೈಲು ಕ್ಲಿಯರಾಗಿ ಕಾಣಿಸುತ್ತೆ. ತೋರಿಸ್ತೀನಿ ನಾನು ನಿಮಗೆ. ಅಲ್ಲಿ ಇನ್ನೂ ಮೇಲೆ ಹೋಗ್ಬೇಕು. ನೋಡಿ ಗೈಸ್, ಇಲ್ಲಿ ಸುತ್ತಮುತ್ತ ಹೆಂಗಿದೆ ಅಂತ ನೋಡಿ. ಇದು ಕಲ್ಲು, ಈ ಕಡೆ ಎಲ್ಲ ಕಾಡು, ಈ ಕಡೆ ಎಲ್ಲ ಕಾಡು ನೋಡಿ. ಅದು ಅಲ್ಲಿ ಕಳಸ ಸುತ್ತಮುತ್ತ ಕಳಸನೂ ಕಾಣಿಸ್ಬೋದು ಇಲ್ಲಿಗೆ, ಆದರೆ ಗೊತ್ತಾಗಲ್ಲ ಅದು ಯಾವ್ದು ಕಳಸ ಅಂತ. ನೋಡಿ, ಅದೆಲ್ಲ ಬಾಳೆಕಾನದು. ಇದು ಬಾಳೆಕಾನು. ಬನ್ನಿ, ಇನ್ನು ಮುಂದೆ ಹೋಗೋಣ. ನೋಡಿ, ಇಲ್ಲೆಲ್ಲ ಕಲ್ಲೇ ಫುಲ್ಲು. ಇದೆಲ್ಲ ಕೋರೆನೇ ಫುಲ್ಲು. ಆದರೆ ಇವಾಗ ಯಾವುದು ಕಲ್ಲೆಲ್ಲ ತಗೊಂಡು ಹೋಗ್ತಿಲ್ಲ, ಇಲ್ಲಿಂದ ನಿಲ್ಲಿಸಿದ್ದಾರೆ. ನಿನ್ನೆ ಹಳೆ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಮನೆ ಎಲ್ಲ ಸುಮಾರಿದೆ ಅಂತ, ಅದಕ್ಕೆ. ಬನ್ನಿ ಈಗ ನೋಡಿ, ಈ ದಾರಿಲಿ ಹೋಗಬೇಕು. ನೋಡಿ, ಆ ಕಡೆ ಎಲ್ಲ ಫುಲ್ ಕಾಡೆ. ಬನ್ನಿ ಹೋಗೋಣ. ಇಲ್ಲೊಂದು ಗಿಡ ಇದೆ ನೋಡಿ, ಮುಳ್ಳಿಂದು. ನೋಡಿ, ಈ ಮುಳ್ಳೇನಾದ್ರು ಚುಚ್ಚಿದ್ರೆ ಸಖತ್ ನೋವಾಗುತ್ತೆ. ನೋಡಿ, ಆ ಕಡೆ ಕಾಡು, ಅಲ್ಲಿಗೆ ಹೋಗ್ತೀವಿ ನಾವೀಗ. ಅಲ್ಲಿಗೆಲ್ಲ ಹೋಗ್ಬೇಕು. ಬನ್ನಿ, ಅಲ್ಲಿ ಅಜ್ಜಿ ಹೋಗ್ತಿದ್ದಾರೆ, ನಾನು ಅವರಿಂದ ಹೋಗ್ತಿದ್ದೀನಿ. ದಾರಿ ಇತ್ತು ಗೈಸ್, ಇಲ್ಲಿ ಮುಚ್ಚೋಗಿದೆ ಇವಾಗ ದಾರಿ ಎಲ್ಲ. ನೋಡಿ, ಏನೋ ಕಾಣಿಸ್ತಾನಿಲ್ಲ. ನಾವೇ ಬಿಡಿಸ್ಕೊಂಡು ಹೋಗ್ಬೇಕು. ನೋಡಿ, ಇಲ್ಲಿದೆ ಮುಳ್ಳು. ಈ ಮುಳ್ಳೇನಾದರೂ ಚುಚ್ಚಿದರೆ ಸಖತ್ ನೋವಾಗುತ್ತೆ. ನೋಡಿ.
ಗಾಯ್ಸ್, ಇಲ್ಲಿ ಈಚಲಿದೆ, ಪೊರ್ಕೆ ಮಾಡ್ತಾರಲ್ವ ಅದು. ಅವಾಗೆಲ್ಲ ಪೊರ್ಕೆ ಎಲ್ಲ ಅಂಗಡಿಯಿಂದ ತರ್ತಿರ್ಲಿಲ್ಲ, ಇಲ್ಲಿಂದ ತಗೊಂಡೋಗಿ ಅದನ್ನ ಒಣಗಿಸಿ ಮತ್ತೆ ಮಾಡ್ತಿದ್ದಿದ್ದು. ನೋಡಿ ಅಲ್ಲಿದೆ ತುಫಾನಲ್ಲ. ನೋಡಿ ಗಾಯ್ಸ್, ಇದೆ ಈಚಲು, ಇದರಿಂದಾನೇ ಪೊರ್ಕೆ ಮಾಡೋದು. ಇಲ್ಲಿ ಇನ್ನೂ ಆ ಕಡೆ ಎಲ್ಲ ಇರ್ಬೋದು ಇನ್ನು, ಬನ್ನಿ ನೋಡೋಣ. ಗಾಯ್ಸ್ ನೋಡಿ, ನಮ್ಮ ಸುತ್ತಮುತ್ತ ಫುಲ್ಲು ಕಾಡು. ಇದು ಗುಡ್ಡದಲ್ಲಿ ಇದ್ದೀವಿ ನಾವೀಗ. ನೋಡಿ ಅದು ನೋಡಿ ಎಷ್ಟು ಹೈಟಲ್ಲಿದೆ, ಒಂಥರ ಚೆನ್ನಾಗಿದೆ ಇಲ್ಲಿ. ಅಲ್ಲೆಲ್ಲೋ JCB sound ಕೇಳ್ತಾ ಇದೆ. ನೋಡಿ ಗಾಯ್ಸ್, ಇಲ್ಲಿದೆ ಇದ್ಲು ಈಚಲು. ಇದರಲ್ಲಿ ಎಲ್ಲದೂ ಆಗಲ್ಲ, ಬೆಳೆದಿರೋದು ಆಗಲ್ಲ. ನೋಡಿ ಅದು ಫುಲ್ ಬೆಳೆದಿದೆ, ಅದಾಗಲ್ಲ. ಸ್ವಲ್ಪ ಎಳ್ತಿರ್ಬೇಕು, ಅವಾಗ ಆಗುತ್ತೆ. ನೋಡಿ ಫುಲ್ಲು ಕಾಡು. ಇದರಲ್ಲಿ ಏನು ಪ್ರಾಣಿ ಏನು ಅಷ್ಟಿರಲ್ಲ. ಪ್ರಾಣಿ ಅಂದರೆ ಈ ಹುಲಿ ಆ ಥರ ಎಲ್ಲ ಏನಿಲ್ಲ, ಆನೆ ಅದೆಲ್ಲ ಇಲ್ಲ. ಸಣ್ಣ ಸಣ್ಣ ಪ್ರಾಣಿ ಎಲ್ಲ ಇದೆ, ಹಂದಿ ಮತ್ತು ಕಾಡು ಕುರಿ ಆ ಥರದ್ದೆಲ್ಲ ಇರ್ತವೆ. ಮತ್ತು ಆ ಈಚಲು ಇದೆಯಲ್ಲ, ಅದ್ರ ಮುಳ್ಳು ತಾಗಿದರೆ ಸುಮಾರು ದಿನ ನೋವಿರುತ್ತೆ ಗೈಸ್. ಅದು ನೋವು ತಡ್ಕೊಳಕ್ಕಾಗಲ್ಲ, ಅಷ್ಟು ನೋವಿರುತ್ತೆ ಗೈಸ್. ಇಲ್ಲಿ ಕಾಟಿ ಎಲ್ಲ ತಿರ್ಗಾಡ್ತವೆ ಅನ್ಸುತ್ತೆ. ಇಲ್ಲಿ ನೋಡಿ ಕಾಲ್ದು ಅಚ್ಚೆಲ್ಲ ಇದೆ ನೋಡಿ, ಇಲ್ಲೂ ಇದೆ ನೋಡಿ, ಇದು ಹೌದು ನೋಡಿ, ಇಲ್ಲೆಲ್ಲ ಇದೆ, ತಿರ್ಗಾಡತ್ತೆ ಅನ್ಸುತ್ತೆ, ಗೊತ್ತಿಲ್ಲ ನನಗೆ. ನೋಡಿ ಇಲ್ಲೂ ಇದೆ. ಇದಿಷ್ಟು ಕಾಡು ಬೆಳೆದಿರಲಿಲ್ಲ, ಇವಾಗ ಸುಮಾರು ಕಾಡು ಬೆಳೆದಿದೆ. ನಾವು ಹೋದ ಸತಿ ಬಂದಾಗ ಇಷ್ಟಿರಲಿಲ್ಲ ಕಾಡು, ಹುಲ್ಲಿತ್ತು. ಇವಾಗ ಎಲ್ಲೆಲ್ಲಿ ದಾರಿ ಅಂತಲೇ ಗೊತ್ತಾಗಲ್ಲ. ನೋಡಿ ಇಲ್ಲೊಂದು ಸ್ವಲ್ಪ ಇದೆ ಈಚಲು. ನಾವೀಗ ಅಲ್ಲಿ ಮೇಲೆ ಹೋಗ್ಬೇಕು, ಮೇಲ್ಗಡೆ. ಅಲ್ಲಿಗೆ ಹೋದರೆ ಫುಲ್ ಹಿರೇಬೈಲ್ ಕಾಣಿಸುತ್ತೆ. ಗೈಸ್ ನೋಡಿ ಹೆಂಗಿದೆ ಜಾಗ ಎಲ್ಲ. ಒಂದು ಕುರಿತದ, ಒಂದು ಕುರಿತದ ಬೇರು ಕಂಡ ನೋಡಿ ಗೈಸ್, ಕಬ್ಬೆಕ್ಕು ಅಂತ ಹೇಳ್ತಾರಲ್ಲ ಅದ್ರದ್ದು. ಟೀ ಎಸ್ಟೇಟ್ ಕಾಣಿಸ್ತಿದೆ ನೋಡಿ, ಗುಮನ್ ಖಾನ್ ಟೀ ಎಸ್ಟೇಟ್ ಅದು. ಬನ್ನಿ ಇನ್ನು ಮುಂದೆ ಹೋಗೋಣ, ಅಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಗೈಸ್. ಅವಾಗಿನ ಥರ ಈಚಲು ಇಲ್ಲ ಇವಾಗ ಜಾಸ್ತಿ, ಅವಾಗೆಲ್ಲ ಸುಮಾರು ಇರ್ತಿತ್ತು. ಇವಾಗ ದನ ಮತ್ತು ಕುರಿ ಎಲ್ಲ ತಿಂತವೆ ಈಚಲನ್ನ. ಅಂದರೆ ಅದು ಟೇಸ್ಟ್ ಇರುತ್ತೆ, ಸ್ವೀಟ್ ಇರುತ್ತೆ ಅನಿಸುತ್ತೆ. ಅದ್ರ ಹಣ್ಣು ಬರುತ್ತೆ ಗೈಸ್, ಅದನ್ನ ತಿನ್ಬೋದು ನಾವು. ಇಲ್ಲಿ ನೋಡಿ, ಇಲ್ಲೆಲ್ಲ ಫುಲ್ ಹುಲ್ಲಿದೆ, ಅಲ್ಲೆಲ್ಲ ದನ ಬರುತ್ತೆ.
ನೋಡಿ, ಈ ಎಂಡಿ ಬಂದ್ವಿ ಈ ಕಡೆ, ಇಲ್ಲಿ ಬಂದ್ವಿ. ಇಲ್ಲಿಂದ ಈಗ ಮೇಲೆ ಹೋಗ್ಬೇಕು. ಅಲ್ಲಿ ಹೋಗ್ತಿದ್ದಾರೆ ನೋಡಿ ಅಜ್ಜಿ, ಅಲ್ಲಿ ಹೋಗ್ಬೇಕು. ಬನ್ನಿ ಹೋಗೋಣ. ಅಲ್ಲಿ ಹೋಗಿ ಹಿರೇಬೈಲು ಮತ್ತು ಈ ಕಡೆ ಸುತ್ತಮುತ್ತ ಎಲ್ಲ ಕಾಣಿಸುತ್ತೆ. ಗೈಸ್, ಇಲ್ಲಿದೆ ನೋಡಿ ಮುಳ್ಳು, ಈ ಕಡೆನೇ ಇದೆ ನೋಡಿ. ಇದು ದೊಡ್ಡ ಮರನೇ ಇದೆ ಈ ಕಡೆ. ಇಲ್ಲಿ ನೋಡಿ, ಬನ್ನಿ ಮೇಲೆ ಹೋಗೋಣ. ಗಾಳಿ ಗೈಸ್, ಹೆವಿ ಗಾಳಿ ಇದೆ. ಗೈಸ್, ನಾನು ನೋಡಿ ಈ ಥರ ಇದ್ದೀನಿ ನೋಡಿ, ಅದು ಎಷ್ಟು ಹೈಟ್ ಇದೆ ಅಂತ ನೋಡಿ. ಅಲ್ಲಿದ್ದಾರೆ ಅಜ್ಜಿ, ನಾನು ಇಲ್ಲಿದ್ದೀನಿ ಕೆಳಗಡೆ. ಬನ್ನಿ ಅಲ್ಲೇ ಹತ್ಕೊಂಡು ಹೋಗ್ಬೇಕೀಗ. ನೋಡಿ, ಇಲ್ಲಿಂದ ಒಂದು ವ್ಯೂ ಇದೆ, ಫುಲ್ ಹಿರೇಬೈಲ್ ಕಾಣಿಸುತ್ತೆ ನಿಮಗೆ. ನೋಡಿ, ಅದೆಲ್ಲ ಫುಲ್ ಹಿರೇಬೈಲ್. ಬನ್ನಿ ಅಲ್ಲಿ ಮುಂದೆ ಹೋಗಿ ಅಲ್ಲಿಂದ ಕರೆಕ್ಟಾಗಿ ತೋರಿಸ್ತೀನಿ. ಗಾಯ್ಸ್, ಇಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಇಲ್ಲಿ ಬಂದು, ಇಲ್ಲಿ ಅಷ್ಟು ಕಾಣಿಸ್ತಿಲ್ಲ ನೋಡಿ, ಇಷ್ಟೇ ಕಾಣಿಸ್ತಿರೋದು. ಬನ್ನಿ ಅಲ್ಲೇ ವಾಪಸ್ ಹೋಗಿ ಅಲ್ಲೇ ತೋರಿಸ್ತೀನಿ. ಗಾಯ್ಸ್ ನೋಡಿ, ನಿಮಗೆ ತೋರ್ಸೋಕ್ಕೋಸ್ಕರ ವಾಪಸ್ ಬಂದೆ. ನೋಡಿ, ಗಾಳಿ ಬರ್ತಿದೆ. ಅಲ್ಲಿ ನೋಡಿ, ಫುಲ್ಲು ಹಿರೇಬೈಲ್ ಕಾಣಿಸ್ತಿರೋದು. ಇದು ಫುಲ್ ಹಿರೇಬೈಲು ನೋಡಿ. ಅಲ್ಲೊಂದು ಬಿಲ್ಡಿಂಗ್, ಇದು ಚರ್ಚ್ ಗೈಸ್. ಮತ್ತು ಇದು ನಾವು ಓದಿದ ಸ್ಕೂಲ್ ಗೈಸ್. ಅಲ್ಲೊಂದು ಕೆರೆ ಇದೆ ನೋಡಿ, ಅಲ್ಲಿ ಮೋಟ್ರ್ ಇಟ್ಟಿದ್ದಾರೆ ನೋಡಿ ಮಧ್ಯದಲ್ಲಿ. ಮತ್ತು ಇದು ಹಿರೇಬೈಲ್ ಸಂತೆ ಮೈದಾನ ಇದು ಬರ್ತಿದೆ ಅಲ್ಲಿ ಕಾರ್. ಅದು ಗೌರ್ಮೆಂಟ್ ಸ್ಕೂಲ್ ಗೈಸ್. ಅದು ಮೇಲ್ಗಡೆ ಒಂದು ಕಾರ್ ಬರ್ತಿದೆ ನೋಡಿ. ಇದೆಲ್ಲ ಫುಲ್ಲು ಎಸ್ಟೇಟ್. ಅದು ನೋಡಿ, ಫುಲ್ಲು ಸಿಲ್ವರ್ ಕಾಣಿಸ್ತಿದೆ. ಇದೇ ಗೈಸ್ ಹಿರೇಬೈಲು, ಫುಲ್ಲು ಕ್ಲಿಯರಾಗಿ ಕಾಣಿಸುತ್ತೆ ಇಲ್ಲಿ. ಅಷ್ಟೇನು ಪೀಸಾಗಿಲ್ಲ ಸೌಂಡು, ನಿಮಗೆ ವೆಹಿಕಲ್ ಸೌಂಡೆಲ್ಲ ಕೇಳಿಸ್ತಾನೆ ಇರುತ್ತೆ, ಯಾಕಂದರೆ ಇಲ್ಲಿ ಹತ್ತಿರ ಅಲ್ವಾ ಹಿರೇಬೈಲು, ಅದಕ್ಕೆ. ಬನ್ನಿ ಮೇಲೆ ಹೋಗೋಣ. ಗೈಸ್, ಅಲ್ಲಿ ನೋಡಿ ಮರ್ಸಣಿಗೆ ರೋಡ್ ಕಾಣಿಸುತ್ತೆ, ಮರ್ಸಣಿಗೆ ಹತ್ರ ಇರೋ ರೋಡ್ ಅದು. ಮತ್ತು ಅದೆಲ್ಲ ಕಡೆನೇ ಕಳಸ ಸೈಡು ಅದಲ್ಲ, ಹಾಂ ಇದು ಕಳಸ ಸೈಡು. ಓಕೆ ಗೈಸ್, ನೋಡಿ ಹಿರೇಬೈಲು ಫುಲ್ ತೋರಿಸಿದ್ದೀನಿ ಮೇಲ್ಗಡೆಯಿಂದ. ಬನ್ನಿ ಈಗ ಮುಂದೆ ಹೋಗೋಣ. ಇಲ್ಲಿಂದ ಬಿದ್ದರೆ ಸೀದಾ ಯಡೂರು, ಕೆಳಗಡೆನೇ ಯಡೂರು ಇರೋದು, ಪ್ಲೀಸ್ ದಾರಿ ಇರೋದು. ಇಲ್ಲಿ ಒಳ್ಳೆ ಹುಲ್ಲಿದೆ ಗೈಸ್, ಬಂದರೆ ತಗೊಂಡು ಹೋಗ್ಬೋದು ದನಕ್ಕೆ. ಹಾಂ ಇಲ್ಲ ಗೊತ್ತಿಲ್ಲ ದಾರಿ, ಮೋಸ್ಟ್ಲಿ ಇಲ್ಲೇ ಇರ್ಬೋದು. ಮೂಲೆ ತಾನ. ಬನ್ನಿ ಹೋಗೋಣ, ಕೆಳಗೆ ಹೋಗಿ ಸಿಗ್ತೀನಿ. ಗೈಸ್, ನಿಮಗೆ ಇನ್ನೊಂದು ತೋರಿಸ್ಬೇಕು. ಇಲ್ಲಿ ನೋಡಿ, ಇದ್ರೊಳಗಿರುತ್ತೆ ಇದು. ಇವಾಗ ಗೊತ್ತಿಲ್ಲ ಇದೆ ಅಲ್ವಾ ಅಂತ. ನೋಡಿ, ಅದ್ರದ್ದು ಇದು ಫುಲ್ಲು ಯಾರೋ ತೆಗ್ದಿರ್ಬೋದು ಮೋಸ್ಟ್ಲಿ. ನೋಡಿ, ಇದ್ರೊಳಗಿರುತ್ತೆ. ಅದು ಹೆದರಿಕೆ ಆಗುತ್ತೆ ಅದರೊಳಗಿದ್ರೆ ಮತ್ತೆ ಬಂದು ನಮಗೆ.
ಅದಕ್ಕೆ ಫುಲ್ ತೋರ್ಸೋಕೆ ಹೋಗಲಿಲ್ಲ. ಬನ್ನಿ ಗೈಸ್, ಮುಂದೆ ಹೋಗೋಣ. ಗಾಯ್ಸ್, ಇಲ್ಲಿ ಬರಕ್ಕೆ ಬಂದ್ವಿ, ಎಲ್ಲಿ ದಾರಿ ಅಂತಲೇ ಗೊತ್ತಾಗ್ತಿಲ್ಲ. ನೋಡಿ, ಈ ಥರ ಮುಚ್ಕೊಂಡು ಹೋಗಿದೆ. ಮುಲ್ಪ ಅತ್ತ ಅಂದ ಮುಲ್ಪನೇನು ಎಲ್ಲೋ ನೋಸ್ಕೊಂಡು ಹೋಗ್ತೀವಿ ಗೈಸ್. ನೋಡಿ, ಈ ಥರ ಇದೆ, ಚೂರು ಕಾಣಿಸ್ತಾನಿಲ್ಲ. ಹಾಂ, ಸಿಕ್ತು ದಾರಿ, ಕಾಣಿಸ್ತುಂಟು, ಸಿಕ್ತು ಗೈಸ್. ಬಂದ್ವಿ ಗೈಸ್, ಅಂತೂ ಇಂತೂ ಬಂದ್ವಿ. ನೋಡಿ ಗಾಯ್ಸ್, ಇಲ್ಲಿ ಅವಾಗ ಇಲ್ಲಿ ದೈವದ ಕಲ್ಲೆಲ್ಲ ಇತ್ತು, ಅದು ಇವಾಗಿಲ್ಲ. ಅವಾಗೆಲ್ಲ ಕೋಲ ಎಲ್ಲ ಇಲ್ಲೇ ಮಾಡ್ತಿದ್ರಂತೆ. ಇದೇ ಜಾಗದಲ್ಲಿ ಇದ್ದಿದ್ದು ಅನಿಸುತ್ತೆ, ಗೊತ್ತಿಲ್ಲ ಕರೆಕ್ಟಾಗಿ. ಅವಾಗ ಒಂದು ಸತಿ ನೋಡಿದ್ದೆ ನಾನು ಸಣ್ಣ ಇರುವಾಗ. ಇವಾಗ ಇಲ್ಲ, ಕಲ್ಲು ತಗೊಂಡೋಗಿದ್ದಾರೆ ಅನಿಸುತ್ತೆ, ಮನೆ ಹತ್ರ ಎಲ್ಲ ಮಾಡ್ಕೊಂಡಿರ್ಬೇಕು ಅವರು. ಅವಾಗ ಇಲ್ಲಿ ನೇಮೋತ್ಸವ ಕೋಲ ಎಲ್ಲ ಆಗ್ತಿತ್ತಂತೆ. ಬನ್ನಿ ಗೈಸ್, ಈಗ ನಾವು ಮುಂದೆ ಹೋಗೋಣ. ನೋಡಿ, ಎಲ್ಲೆಲ್ಲ ನುಸ್ಕೊಂಡು ಹೋಗ್ತಿದ್ದೀವಿ ಕಾಡಲ್ಲಿ. ಬನ್ನಿ ಗೈಸ್, ನಾವು ನೋಡಿ ಅಲ್ಲಿಂದ ಅಲ್ಲಿ ಹೋಗಿದ್ವಿ ಆ ಟಾಪಿಗೆ, ಅಲ್ಲಿಂದ ನಡ್ಕೊಂಡು ನಡ್ಕೊಂಡು ಹಿಂಗೆ ಬಂದ್ವಿ. ಇನ್ನೂ ಹೋಗ್ತಾ ಇದ್ದೀವಿ, ಮೇಲೆ ಹೋಗ್ಬೇಕು ನೋಡಿ, ಈಗ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ಗೈಸ್ ನೋಡಿ, ಎಲ್ಲೆಲ್ಲ ಸುತ್ಕೊಂಡು ಎಲ್ಲೆಲ್ಲ ನುಸ್ಕೊಂಡು ಬಂದ್ವಿ ಈ ಕಡೆ. ಈಗ ಮೇಲೆ ಹೋಗಿ ಅಲ್ಲಿಂದ ದಾರಿ ಸಿಗುತ್ತೆ, ಅಲ್ಲಿಂದ ಹೋಗೋದು ಸೀದಾ ಮನೆಗೆ. ಗೈಸ್, ಗಾಳಿ ಬರ್ತಿದೆ ನೋಡಿ, ಇದರೊಳಗೆ ನುಸ್ಕೊಂಡು ಹೋಗ್ಬೇಕು ಈಗ. ಬನ್ನಿ ಹೋಗೋಣ. ಇದೇನು ಅಷ್ಟೇನಿಲ್ಲ ಕಾಡು, ಚಪ್ಪಲಿ ಬಿಚ್ಚೋಯ್ತು. ಗೈಸ್, ಈಗ ನೋಡಿ ರೋಡ್ ಸಿಗ್ತದೆ ನಮಗೆ, ಇಲ್ಲೆಲ್ಲ ಗಾಡಿ ಬರುತ್ತೆ. ಅಬ್ಬಾ, ಕೊನೆಗೂ ಸಿಕ್ತು ರೋಡ್. ಇಲ್ಲಿಂದ ಇನ್ನು ನಡ್ಕೊಂಡು ಹೋಗ್ಬೋದು ಸೀದಾ. ಗೈಸ್ ನೋಡಿ, ಇಲ್ಲಿಂದ ಹೋಗಿ ಹಿಂಗೆ ಬಂದ್ವಿ, ಇಲ್ಲಿಂದ ಬಂದಿತ್ತು ನಡ್ಕೊಂಡು, ಇಲ್ಲಿ ಹೋಗಿ ಸುತ್ತಾಕೊಂಡು ನಡ್ಕೊಂಡು ಬಂದಿದ್ದು. ನೋಡಿ ಗೈಸ್, ಇಷ್ಟೇ ತೋರಿಸಿದ್ನಲ್ಲ ಗುಡ್ಡ ಎಲ್ಲ. ಈಗ ನೋಡಿ ಕೆಳಗೆ ಹೋಗ್ತಿದ್ದೀವಿ, ವಾಪಸ್ ಹೋಗ್ತಾ ಇದ್ದೀವಿ. ಬನ್ನಿ ವಾಪಸ್ ಹೋಗೋಣ. ನೋಡಿ ಗೈಸ್, ಇಲ್ಲಿ ಬಂದ್ವಿ ತೋಟಕ್ಕೆ ಕೆಳಗೆ. ನೋಡಿ ಅದೇ ಕೋರೆ. ಬನ್ನಿ ಗೈಸ್, ಗುಡ್ಡಕ್ಕೆ ಹೋಗಿ ವಾಪಸ್ ಬಂದ್ವಿ. ಇವಾಗ ಮನೇಲಿದ್ದೀನಿ ನೋಡಿ, ಮನೇಲಿದ್ದೀನಿ. ಇಷ್ಟೇ ಈ ವಿಡಿಯೋ, ಇಲ್ಲಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ವಿಡಿಯೋ ಹೇಗಿತ್ತು ಅಂತ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬೈ ಬೈ.